ಯಾರಿಂದ ಕೇವಲ ಧನಾರ್ಜನೆಗಾಗಿ ವೇದಗಳು ಅಧ್ಯಯನ ಮಾಡಲ್ಪಟ್ಟಿವೆಯೋ ಮತ್ತು ಶೂದ್ರರ ಅನ್ನವನ್ನು ಯಾರು ತಿನ್ನುತ್ತಾರೋ ಅಂತಹ ಬ್ರಾಹ್ಮಣರು ಏನು ತಾನೇ ಮಾಡಬಲ್ಲರು? ಅವರು ವಿಷರಹಿತವಾದ ಸರ್ಪದಂತೆ ಇರುತ್ತಾರೆ. ವಿಷರಹಿತವಾದ ಹಾವು ಯಾರನ್ನು ಏನನ್ನು ಮಾಡಲಾರದು, ಅದರಲ್ಲಿ ಯಾವ ಶಕ್ತಿಯೂ ಇರುವುದಿಲ್ಲ. ಹಾಗೆಯೇ ಕೇವಲ ಜೀವನೋಪಾಯಕ್ಕಾಗಿ ವೇದವನ್ನು ಓದಿದ ಮತ್ತು ಆಹಾರಾದಿಗಳಲ್ಲಿ ನಿಗ್ರಹವಿಲ್ಲದ ಬ್ರಾಹ್ಮಣರಿಗೆ ಶಾಪಾನುಗ್ರಹ ಶಕ್ತಿಗಳೇನೋ ಇರುವುದಿಲ್ಲ. ಅವರು ವಿಷವಿರದ ಹಾವಿನಂತೆ ಇರುತ್ತಾರೆ. ಯಾರ ಕೋಪದಿಂದ ಯಾವ ಭಯ ಯಾರಿಗೂ ಉಂಟಾಗುವುದಿಲ್ಲವೋ, ಯಾರು ಸಂತುಷ್ಟರಾದರೂ ಯಾರಿಗೂ ಲಾಭವಾಗುವುದಿಲ್ಲವೋ, ಅಂದರೆ ಯಾರಿಗೆ ನಿಗ್ರಹ ಅಥವಾ ಅನುಗ್ರಹ ಶಕ್ತಿ ಇಲ್ಲವೋ ಅವನು ಕೋಪ ಮಾಡಿಕೊಂಡರೂ ಏನು ಪ್ರಯೋಜನ? ಶಕ್ತನಾದ ಒಬ್ಬ ವ್ಯಕ್ತಿಯು ಕೋಪಗೊಂಡರೆ ಜಗತ್ತನ್ನೇ ಭಸ್ಮ ಮಾಡಿಬಿಡಬಲ್ಲನು. ಅವನ ಕೋಪಕ್ಕೆ ಎಲ್ಲರೂ ನಡುಗುತ್ತಾರೆ. ಅಂತಹ ವ್ಯಕ್ತಿಯೇನಾದರೂ ಪ್ರಸನ್ನನಾದರೆ ಅಷ್ಟೈಶ್ವರ್ಯಗಳನ್ನು ದಯಪಾಲಿಸಬಲ್ಲನು. ಇವರು ನಿಗ್ರಹ ಅನುಗ್ರಹ ಶಕ್ತಿಗಳುಳ್ಳ ಮಹಾತ್ಮರು. ಅವರ ಭಾವನೆಗಳಿಗೆ ಬೆಲೆ ಇದೆ. ಅಂತಹ ಶಕ್ತಿ ಇಲ್ಲದವನ ಕೋಪ ಪ್ರಸನ್ನತೆಗಳೆರಡೂ ವ್ಯರ್ಥ. ಸರ್ಪವು ತನ್ನಲ್ಲಿ ವಿಷವಿಲ್ಲದಿದ್ದರೂ ದೊಡ್ಡದಾಗಿ ಹೆಡೆಬಿಚ್ಚಿ ಎದುರಿಸಬೇಕು. ವಿಷವು ಇದೆಯೋ ಇಲ್ಲವೋ ಯಾರಿಗೂ ಗೊತ್ತಿರುವುದಿಲ್ಲ. ಹೆಡೆ ಮತ್ತು ಆರ್ಭಟಕ್ಕೆ ಜನ ಹೆದರುತ್ತಾರೆ. ಸರ್ಪದಲ್ಲಿರುವ ವಿಷದ ಬಗ್ಗೆ ಯಾರು ಯೋಚಿಸುವುದಿಲ್ಲ. ಅದು ಎಡೆಬಿಚ್ಚಿ ಫೂತ್ಕರಿಸಿದರೆ ಹೆದರಿ ಅವರ ಬಳಿಗೆ ಹೋಗುವುದಿಲ್ಲ. ಇಲ್ಲದಿದ್ದರೆ ನಿರುಪದ್ರವಿ ಜೀವಿ ಎಂದೇನಾದರೂ ಗೊತ್ತಾದರೆ ಸುಮ್ಮನೆ ಪೀಡಿಸುತ್ತಾರೆ. ಆತ್ಮರಕ್ಷಣೆಗಾಗಿ ಮನುಷ್ಯನು ಕೆಲವು ಸಲ ತನ್ನಲ್ಲಿ ಇಲ್ಲದ ಶಕ್ತಿಗಳನ್ನು ಇದೆ ಎಂಬಂತೆ ತೋರಿಸಿಕೊಳ್ಳಬೇಕಾಗುತ್ತದೆ. ತೀರಾ ಮೃದು ಸ್ವಭಾವದವರನ್ನು ಎಲ್ಲರೂ ತುಳಿಯುತ್ತಾರೆ. ಮೂರ್ಖರಾದವರು ಬೆಳಗಿನ ಸಮಯದಲ್ಲಿ ಜೂಜಾಡುವುದರಿಂದ, ಮಧ್ಯಾಹ್ನದಲ್ಲಿ ಸ್ತ್ರೀಯರ ವಿಷಯವಾಗಿ ಮಾತನಾಡುವುದರಿಂದ, ರಾತ್ರಿಯಲ್ಲಿ ಕಳ್ಳತನ ಮಾಡುವುದರಿಂದ ಕಾಲವನ್ನು ಕಳೆಯುತ್ತಾರೆ. ಮೂರ್ಖರಾದವರು ತಮ್ಮ ಕಾಲವನ್ನು ಸದುಪಯೋಗಪಡಿಸಿಕೊಳ್ಳುವುದಿಲ್ಲ. ಅವರು ಹಗಲಿನಲ್ಲಿ ಜೂಜಾಡುತ್ತಾ ಕಾಲಹರಣ ಮಾಡುತ್ತಾರೆ. ಮಧ್ಯಾಹ್ನದಲ್ಲಿ ಸ್ವಪ್ನವನ್ನು ಕಾಣುತ್ತಾ ಅದರಲ್ಲಿ ಸ್ತ್ರೀ ಪ್ರಸಂಗಗಳನ್ನು ಮೆಲುಕು ಹಾಕುತ್ತಾ ಕಾಲ ಕಳೆಯುತ್ತಾರೆ. ರಾತ್ರಿಯಲ್ಲಿ ಕಳ್ಳತನ ಮುಂತಾದ ದುರ್ಮಾರ್ಗದಿಂದ ಹಣ ಸಂಪಾದಿಸುತ್ತಾರೆ. ತನ್ನ ಕೈಯಿಂದಲೇ ಕಟ್ಟಲ್ಪಟ್ಟ ಮಾಲೆ, ತನ್ನ ಕೈಯಿಂದಲೇ ತೇಯಲ್ಪಟ್ಟ ಚಂದನ, ತನ್ನ ಕೈಯಿಂದಲೇ ಬರೆಯಲ್ಪಟ್ಟ ಸ್ತೋತ್ರ ಇವು ಇಂದ್ರನ ಐಶ್ವರ್ಯವನ್ನು ಅಪಹರಿಸಬಹುದು. ಭಗವಂತನ ಪೂಜೆಗೆ ನಾವೇ ಕೈಂಕರ್ಯ ಮಾಡುವುದು ಶ್ರೇಷ್ಠ, ತಾನು ಮಾಡುವುದು ಉತ್ತಮ. ನಮ್ಮ ಶ್ರೇಯಸ್ಸಿಗೆ ನಾವೇ ಪ್ರಯತ್ನಿಸಬೇಕೆನ್ನುವುದು ಇದರ ಭಾವಾರ್ಥವಾಗಬಹುದು. ಭಗವಂತನಿಗಾಗಿ ನಾವೇ ಬೆಳೆದ ಹೂಗಳನ್ನು ಮಾಲೆ ಕಟ್ಟಿ ನಮ್ಮ ಕೈಗಳಿಂದಲೇ ಗಂಧ ತೇಯ್ದು ಒಂದು ಸಾಲು ಸ್ತೋತ್ರವನ್ನು ಅವನಿಗಾಗಿ ಬರೆದರೆ ಭಗವಂತನು ಪ್ರಸನ್ನನಾಗಿ ಸ್ವರ್ಗದ ಸಾಮ್ರಾಜ್ಯವನ್ನೇ ದಯಪಾಲಿಸುತ್ತಾನೆ. ಕಬ್ಬಿನ ಜಲ್ಲೆ, ಎಳ್ಳು, ನೀಚ ವ್ಯಕ್ತಿಗಳು, ಸ್ತ್ರೀ, ಚಿನ್ನ, ಭೂಮಿ, ಗಂಧ, ಮೊಸರು ಮತ್ತು ತಾಂಬೂಲ ಇವುಗಳನ್ನು ಮರ್ದನ ಮಾಡಿದಷ್ಟು ಗುಣ ವೃದ್ಧಿಯಾಗುವುದು. ಕಬ್ಬನ್ನು ಗಾಣಕ್ಕೆ ಹಾಕಿ ಅರೆದರೆ ಸಿಹಿಯಾದ ರಸ ಬರುವುದು. ಎಳ್ಳನ್ನು ಕೂಡ ಹಿಂಡಿದಷ್ಟು ಎಣ್ಣೆಯನ್ನು ಪಡೆಯಬಹುದು. ನೀಚ ವ್ಯಕ್ತಿಗಳನ್ನು ಶಿಕ್ಷಿಸಿದರೆ ಹತೋಟಿಗೆ ತರಬಹುದು. ಸ್ತ್ರೀಯರನ್ನು ಕೂಡ ಹತೋಟಿಯಲ್ಲಿಟ್ಟಿದ್ದರೆ ಗುಣವತಿಯಾಗಿರುವರು. ಚಿನ್ನವನ್ನು ಕುಟ್ಟುವುದು, ಉಜ್ಜುವುದು ಮುಂತಾದ ವಿಧಾನಗಳಿಂದ ಹೊಳಪಾಗಿ ಮಾಡಬಹುದು.
ಭೂಮಿಯನ್ನು ಉತ್ತು ಹದ ಮಾಡಿದರೆ ಬೆಳೆ ಚೆನ್ನಾಗಿ ಬರುವುದು. ಗಂಧವು ತೇಯ್ದಷ್ಟು ಸುಗಂಧ ಹೆಚ್ಚು. ಮೊಸರನ್ನು ಕಡೆದಾಗಲೇ ಬೆಣ್ಣೆ ಬರುತ್ತದೆ. ತಾಂಬೂಲವನ್ನು ಜಗಿದಾಗ ರಸ ಒಸರುವುದು. ಈ ಮೇಲಿನ ಎಲ್ಲಾ ವಸ್ತುಗಳು ಬಲ ಪ್ರಯೋಗದಿಂದಲೇ ಫಲ ಕೊಡುವಂತಹುಗಳು. ಬಡವನಾಗಿದ್ದರೂ ಧೀರನಾಗಿದ್ದರೆ ಅವನು ಶೋಭಿಸುತ್ತಾನೆ. ವಸ್ತ್ರವು ಹಳೆಯದಾಗಿದ್ದರೂ ಶುಭ್ರವಾಗಿದ್ದರೆ ಉಡಲು ಯೋಗ್ಯವಾಗಿರುತ್ತದೆ. ಒರಟಾದ ಅನ್ನವಾದರೂ ಬಿಸಿಯಾಗಿದ್ದರೆ ಊಟ ಮಾಡಬಹುದು. ಕುರೂಪಿಯಾದರೂ ಗುಣವತಿಯಾದರೆ ಪ್ರಶಂಸನೀಯಳು. ಬಡತನದ ದೋಷವನ್ನು ಧೈರ್ಯವೆಂಬ ಗುಣದಿಂದ ಮುಚ್ಚಬಹುದು. ಹಾಗೆಯೇ ವಸ್ತ್ರವು ಉತ್ತಮವಾಗಿಲ್ಲದಿದ್ದರೂ ಶುಭ್ರವಾಗಿದ್ದರೆ ಅದರ ದೋಷ ಎದ್ದು ಕಾಣುವುದಿಲ್ಲ. ಅನ್ನವು ಬಿಸಿಯಾಗಿದ್ದರೆ ರುಚಿ ಕಡಿಮೆಯಾದರೂ ಊಟ ಮಾಡಲು ಸಾಧ್ಯ. ರೂಪವು ಸಾಧಾರಣವಾದರೂ ಗುಣವು ಉತ್ತಮವಾಗಿದ್ದರೆ ಎಲ್ಲರೂ ಇಷ್ಟಪಡುತ್ತಾರೆ. ಹೀಗೆ ದೋಷವನ್ನು ನಮ್ಮ ಪ್ರಯತ್ನದಿಂದ ಗುಣವಾಗಿಸಿಕೊಳ್ಳುವುದು ಸಾಧ್ಯ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.